ಸಮಸ್ತ ರಾಯಚೂರು ಜಿಲ್ಲೆಯ ಮಾದಿಗ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ನಾನು ಹನುಮಂತಪ್ಪ ಮನ್ನಾಪುರಿ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಯಚೂರು ಜಿಲ್ಲಾಧ್ಯಕ್ಷರು. ವಿಷಯ ಏನಪ್ಪ ಅಂದರೆ, ಇದೇ ತಿಂಗಳು 6ನೇ ತಾರೀಕರಂದು ಜಾತಿ ಸಮೀಕ್ಷೆ ನಡೀತಾ ಇದೆ. ಹಾಗಾಗಿ ಎಲ್ಲ ನಮ್ಮ ಅಣ್ಣ ತಮ್ಮಂದರಲ್ಲಿ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ, ಕಾಲಂ 2ರಲ್ಲಿ ಕಡ್ಡಾಯವಾಗಿ ಮಾದಿಗ ಜಾತಿ ಎಂದು ನಮೂದಿಸಬೇಕು. ಯಾಕಂದರೆ ಕೆಲವೊಬ್ಬರು ಆದಿ ಕರ್ನಾಟಕ ಹರಿಜನ ಅಂತೇಳಿ ಹಿಂದೆ ಬರೆಸಿದ್ದಾರೆ. ಆದರೆ ಈಗಿನ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಸಮೀಕ್ಷೆ ನಡೀತಾ ಇದೆ. ಕಡ್ಡಾಯವಾಗಿ ನಾವೇನಪ್ಪ ಅಂದ್ರೆ ಮಾದಿಗ ಜಾತಿ ಅಂತೇಳಿ ಕಾಲಂ 2ರಲ್ಲಿ ಬರೆಸಿದಾಗ ಮಾತ್ರ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯ ನಾವು ಪಡೆದುಕೊಳ್ಳಬೇಕಾಗಿದೆ. ಹಾಗಾಗಿ ತಪ್ಪದೆ ದಯವಿಟ್ಟು ನಾವು ಏನಪ್ಪ ಅಂದ್ರೆ ನಮ್ಮ ನಮ್ಮ ಮಕ್ಕಳಿಗೆ, ನಮ್ಮ ನಮ್ಮ ತಂದೆ ತಾಯಿಗಳಿಗೆ ಕಾಲಂ 2ರಲ್ಲಿ ಮಾದಿಗ ಜಾತಿ ಅಂತೇಳಿ ತಾವೆಲ್ಲರೂ ಬರ್ಸಬೇಕಂತೇಳಿ ತಮ್ಮಲ್ಲಿ ನಾನು ಕೈ ಮುಗಿದು ಕೇಳಿಕೊಳ್ತೇನೆ.